ಮಾಡಬೇಕಾದ ಹಾಗೆ ಮಾಡದೇ ಇದ್ದರೆ ಮಾಡಿದರೂ ಮಾಡದ ಫಲ, ಮಾಡಿದರೆ ಮಾಡಿದ ಫಲ ಅಲ್ಲ, ಮಾಡಿದರೂ ಮಾಡದ ಫಲ. ಮಾಡಬೇಕಾದ ಹಾಗೆ ಮಾಡದೇ ಇದ್ದರೆ ಮಾಡಿದರೂ ಕೂಡ ಮಾಡದ ಫಲ. ಹೇಗೆ ಮಾಡಬೇಕು ಹಾಗೆ ಮಾಡಬೇಕು. ಅದಕ್ಕೊಂದು ತಮಾಷೆ ನೆನಪಾಗತ್ತೆ ನಮಗೆ, ಚಿಕ್ಕ ಚಿಕ್ಕ ವಯಸ್ಸಲ್ಲಿ ಕೇಳಿದ ತಮಾಷೆ ಅದೊಂದು. ಅದು ಒಬ್ಬನು ಭಾರತದವನು, ಒಬ್ಬನ ರಷ್ಯಾದವನು, ಒಬ್ಬನ ಅಮೇರಿಕಾದವನು ಸೇರಿದ್ರಂತೆ ಮೂರು ಜನರು. ತಮ್ಮ ತಮ್ಮ ದೇಶದ ಬಗ್ಗೆ ಜಂಬ ಕೊಚ್ಕೋತಾ ಇದ್ರು ಮೂರು ಜನರು ಕೂಡ. ಮೊದಲು ರಷ್ಯಾದವನು ಹೇಳಿದಂತೆ, ನಾವೊಂದು ಸಬ್ಮೆರಿನ್ ತಯಾರು ಮಾಡಿದ್ವಿ, ಅದು ಹೇಗಿದೆ ಅಂದರೆ ಎಷ್ಟು ಆಳಕ್ಕೆ ಹೋಗುತ್ತೆ ಸಮುದ್ರದಲ್ಲಿ ಅಂದರೆ, ಸಮುದ್ರದ ಆಳದಲ್ಲಿ ನೆಲ ಇದೆಯಲ್ಲ, ಸಮುದ್ರ ಪಾತಳಿ ಅಂತ ಹೇಳ್ತಾರೆ ನೋಡಿ, ಸಮುದ್ರದ ಆಳದಲ್ಲಿ ಸೀ ಬೆಡ್ ಇದೆಯಲ್ಲ, ಆ ನೆಲದ ಮೇಲೆ ಹೋಗುತ್ತೆ ಅದು ಅಂತ. ನೆಲದ ಮೇಲೆ ಹೋಗುತ್ತಾ ಅಂತ ಇಬ್ಬರು ಕೇಳಿದ್ರು, ಭಾರತದವನು ಅಮೆರಿಕದವನು. ಇಲ್ಲ, ಸ್ವಲ್ಪ ಮೇಲೆ. ಅಮೆರಿಕದವನು ಹೇಳ್ತಾನೆ, ನಾವೊಂದು ವಿಮಾನವನ್ನು ಅಭಿವೃದ್ಧಿ ಮಾಡಿದ್ದೀವಿ, ಆ ವಿಮಾನ ಹೇಗಿದೆ ಅಂದರೆ ಯುದ್ಧ ವಿಮಾನ ಆಕಾಶಕ್ಕೆ ತಾಕೊಂಡು ಹೋಗುತ್ತೆ. ಆಕಾಶಕ್ಕೆ ತಕೊಂಡು ಹೋಗುತ್ತಾ? ಇಲ್ಲ, ಸ್ವಲ್ಪ ಕೆಳಗೆ, ಆಕಾಶಕ್ಕಿಂತ ಸ್ವಲ್ಪ ಕೆಳಗೆ. ಭಾರತವನಿಗೆ ಏನು ಇರಲಿಲ್ಲ ಪಾಪ, ಅವತ್ತಿನ ಕಾಲದಲ್ಲಿ ಸಬ್ಮೆರಿನೂ ಮಾಡಿರಲಿಲ್ಲ ಜಾಸ್ತಿ ಇವರು, ಯುದ್ಧ ವಿಮಾನವೂ ಜಾಸ್ತಿ ಅಂಥದ್ದೇನು ಇರಲಿಲ್ಲ ಇವರಲ್ಲಿ. ಅದು ಸುಮ್ಮನೆ ಇರೋಕ್ಕಾಗತ್ತಾ? ದೇಶದ ಪ್ರಶ್ನೆ ಅಲ್ವಾ, ಬಿಟ್ಕೊಡೋಕ್ಕಾಗತ್ತಾ? ಅದಕ್ಕೆ ಅವನು ಹೇಳಿದಂತೆ, ನಮ್ಮ ಜನಗಳು ಹೊಸ ವಿಧಾನದಲ್ಲಿ ಊಟ ಮಾಡ್ತಾ ಇದ್ದಾರೆ ಈಗ ಎಲ್ಲ ಅಂತ. ಹೇಗೆ ಅಂತ, ಮೂಗಲ್ಲಿ ಊಟ ಮಾಡ್ತಾರೆ. ಮೂಗಲ್ಲಿ ಊಟ ಮಾಡ್ತಾರ ಅಂತ, ಸ್ವಲ್ಪ ಸ್ವಲ್ಪ ಕೆಳಗೆ ಅಂತ. ಚೆನ್ನಾಗಿದೆ ಅಲ್ವಾ? ಮ್ಯಾಚ್ ಆಯ್ತು ನೋಡಿ. ಅಮೆರಿಕದವನು ಹೇಳಿದ್ದು ಹಾಗೆ, ಆಕಾಶ ತಗೊಂಡೋಗುತ್ತಾ? ಸ್ವಲ್ಪ ಕೆಳಗೆ ಅಂತ. ಮೂಗಲ್ಲಿ ಊಟ ಮಾಡ್ತಾರೆ, ಸ್ವಲ್ಪ ಕೆಳಗೆ ಅಂತ, ಮೂಗಿನಕ್ಕಿಂತ ಸ್ವಲ್ಪ ಕೆಳಗೆ ನೋಡಿ ಬಾಯಿ ಇದೆ. ಇದನ್ನ ಯಾಕೆ ನೆನಪು ಮಾಡ್ಕೊಂಡು ಅಂದರೆ, ಮಾಡುವ ಹಾಗೆ ಮಾಡಬೇಕು ಯಾವುದನ್ನಾದರೂ. ಮಾಡೋ ಹಾಗೆ ಮಾಡದೇ ಇದ್ದರೆ ಮಾಡಿಯೂ ಮಾಡದ ಫಲ. ಬಾಯಲ್ಲಿ ಊಟ ಮಾಡಬೇಕು, ಮೂಗಲ್ಲಿ ಊಟ ಮಾಡಿದರೆ ಊಟ ಮಾಡಿದ ಫಲ ಇದೆಯಾ? ಹಾಂ, ತಲೆ ಶ್ರೇಷ್ಠ ಅಂತ ತಲೆಯಲ್ಲಿ ಊಟ ಮಾಡೋಕ್ಕಾಗತ್ತಾ? ನೀವು ಹೇಳಿ. ಕಣ್ಣು ಅಂದ್ರೆ ಭಾಳ ಇಷ್ಟ ನನಗೆ, ಕಣ್ಣಲ್ಲಿ ಊಟ ಮಾಡೋಕ್ಕಾಗತ್ತಾ? ಇಲ್ಲ ಅಲ್ವಾ? ಬಾಯಲ್ಲೇ ಊಟ ಮಾಡಬೇಕು ಅಂತ. ಯಾವುದೇ ಕಾರ್ಯವನ್ನು ಮಾಡುವ ಹಾಗೆ ಮಾಡಬೇಕು ಹೊರತು ಹೇಗೆ ಹೇಗೋ ಮಾಡೋಕ್ಕೆ ಸಾಧ್ಯ ಇಲ್ಲ. ಹೇಗೆ ಹೇಗೋ ಮಾಡಿದರೆ ಅದು ಮಾಡದಂತೆ ಅಲ್ಲ ಅಂತ.